ಜೋರಾಗಿ ಮಳೆ ಸುರಿತಾ ಇದೆ, ಒಳ್ಳೆ ಚಳಿ ಚಳಿ ವಾತಾವರಣ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಈವ್ನಿಂಗ್ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಳೆ ಕೂಡ ಬರ್ತಾ ಇದೆ, ಚಳಿ ಚಳಿ ವಾತಾವರಣ ಆಗಿರೋದ್ರಿಂದ ಏನಾದರೂ ಕುರ್ಕು ಮುರ್ಕು ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಹಲಸಿನಕಾಯಿ ಪೋಡಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಪ್ಪ ಅಮ್ಮ ಬರುವಾಗ ಬೇರೆ ಹಲಸಿನಕಾಯಿ ತೊಗೊಂಡು ಬಂದಿದ್ದರು. ಇವಾಗ ಅಮ್ಮ ಪೋಡಿ ಮಾಡಿಕೊಡ್ತೀನಿ ಅಂತಂದರು. ಅದಕ್ಕೆ ನಾನಿಲ್ಲಿ ಬೇರಲ್ಸಿನಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅಮ್ಮ ಮಸಾಲ ಸಾಮಾನೆಲ್ಲ ಹಾಕಿಬಿಟ್ಟು ರುಬ್ಬಿದ್ದಾಯಿತು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಸೇರಿಸ್ಕೊಂಡಿದ್ದಾರೆ. ಆಮೇಲೆ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸರಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಮೊದಲನೇ ದಿವಸ ಮಾಡಿದ್ವಿ, ಅದಕ್ಕೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗಿತ್ತು. ಹಾಗೆ ಮನೆಗೆ ಗೆಸ್ಟ್ ಕೂಡ ಬರ್ತಾಯಿದ್ರು, ಅದಕ್ಕೋಸ್ಕರ ಅವರಿಗೂ ಆಗತ್ತೆ, ನಮಗೂ ಆಗತ್ತೆ, ಎಲ್ಲರಿಗೂ ಆಗತ್ತೆ ಅಂಥೇಳಿ ಇನ್ನೊಂದು ಸಾರಿ ಪೋಡಿ ಮಾಡ್ತಾಯಿದ್ದೀವಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ಇವತ್ತು ಮನೆಗೆ ಗೆಸ್ಟ್ ಬಂದಿದ್ದು ಆಯಿತು, ಅವರಿಗೂ ಕೂಡ ಪೋಡಿ ತುಂಬಾ ಇಷ್ಟ ಆಯಿತು. ಅವರ ವಿಡಿಯೋ ಮಾಡೋದಕ್ಕಾಗಿಲ್ಲ ನನಗೆ, ಅದು ಇದು ಗಡಿಬಿಡಿಯಲ್ಲಿ ಹಾಗೆ ಮಾತಾಡ್ತಾ ಟೈಮ್ ಕಳೆದಿದ್ದೇ ಗೊತ್ತಾಗಿಲ್ಲ, ವಿಡಿಯೋ ಮಾಡಬೇಕು ಅನ್ನೋದು ನೆನಪೇ ಆಗಿಲ್ಲ. ಆಮೇಲೆ ಅವ್ರು ಹೋದ್ಮೇಲೆ ನೆನಪಾಯಿತು ವಿಡಿಯೋ ಮಾಡಬೇಕಿತ್ತು ಅಂತೇಳಿ. ನೋಡಿ ಎಂಥ ಚಂದ ಕಲರ್ ಬಂದಿದೆ ಅಂತೇಳಿ. ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಬೇರಲ್ಸಿನಕಾಯಿಂದ ಏನೇ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಆಲೂಗಡ್ಡೆಯಲ್ಲಿ ಹಾಗೆ ಬಾಳೆಕಾಯಲ್ಲೂ ಕೂಡ ಮಾಡ್ಕೋಬೋದು. ಹಸ್ಬೆಂಡ್ ನಿನ್ನೆ ಹೊರಗಡೆ ಹೋದಾಗ ಏನೋ ಡಿಫ್ರೆಂಟಾಗಿರೋ ಆರೆಂಜ್ ಇದೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದರು. ಆದರೆ ಅದು ಕಟ್ ಮಾಡಿ ನೋಡಿದ್ರೆ ಕಂಚಿಕಾಯಾಗಿತ್ತು, ಕಂಚಿ ಹಣ್ಣಾಗಿತ್ತು. ನೋಡೋದಕ್ಕೆ ಆರೆಂಜ್ ಥರನೇ ಇತ್ತು. ನಮ್ಮೂರ ಕಡೆ ಎಲ್ಲ ಕಂಚಿ ಹಣ್ಣು ಅಂದರೆ ದೊಡ್ಡ ಸೈಜಲ್ಲಿ ಆಗುತ್ತೆ, ಇದು ಆರೆಂಜ್ ಸೈಜಲ್ಲೇ ಇತ್ತು, ಕಲರ್ ಕೂಡ ಹಾಗೇ ಇತ್ತು. ಕಟ್ ಮಾಡಿದರೆ ಕಂಚಿ ಹಣ್ಣು ತುಂಬಾ ಟೇಸ್ಟಿಯಾಗಿತ್ತು. ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿಂದ್ವಿ. ಹಾಗೆ ಅಮ್ಮ ಬರುವಾಗ ಎರಡು ಥರ ಮಾವಿನಕಾಯಿ ಉಪ್ಪಿನಕಾಯಿ, ಹಾಗೆಯೇ ಬಿಂಬಲಕಾಯಿ ಉಪ್ಪಿನಕಾಯಿ ಮತ್ತು ಲಿಂಬೆಹಣ್ಣಿನ ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡು ಬಂದಿದ್ದರು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ. ಖುಷಿಗೆಲ್ಲ ಬಿಂಬಲಕಾಯಿ ಉಪ್ಪಿನಕಾಯಿ ಅಂದ್ರೆಲ್ಲ ತುಂಬ ಇಷ್ಟ ಅಂತೇಳಿ ಅಮ್ಮ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಹಾಗೆ ಒಂದು ರೌಂಡ್ ಹೊಸ ಬಿಲ್ಡಿಂಗ್ ಹತ್ರ ಹೋಗಿ ಬರೋಣ ಅಂತ ಬಂದ್ವಿ. ಜೋರಾಗಿ ಗಾಳಿ ಮಳೆ ಕೂಡ ಬರ್ತಾ ಇತ್ತು.
ಹಾಗೆ ಮನೆಗೆ ಬಂದಮೇಲೆ ಅಮ್ಮ ಮಂಗಳೂರು ಸೌತೆಕಾಯ್ದು ಕಡುಬು ಮಾಡಿಕೊಡ್ತೀನಿ ಅಂತಂದರು. ಅದಕ್ಕೋಸ್ಕರ ಮಂಗಳೂರು ಸೌತೆಕಾಯಿನ ಇಲ್ಲಿ ಕಟ್ ಮಾಡೋಣ ಅಂತ ತೊಗೊಂಡು ಬಂದೆ.
ಈ ಸಿಪ್ಪೆ ಕೂಡ ನಾವು ಎಸಿಬೇಕಂತಿಲ್ಲ, ಈ ಸಿಪ್ಪೆಯಿಂದ ಗೊಜ್ಜು ಮಾಡಿದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮಂಗಳೂರು ಸೌತೆಕಾಯಿ ಸಿಪ್ಪೆ ಗೊಜ್ಜು ಹಾಕೊಂಡು ಊಟ ಮಾಡಿದ್ರೆ ಬಟ್ಲೆ ಖಾಲಿ ಆಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಗೊಜ್ಜು ಚಟ್ನಿ ಎಲ್ಲ ಮಾಡ್ಕೋಬಹುದು. ನನಗೆ ಒಬ್ರು ಕಮೆಂಟ್ ಮಾಡಿದ್ರು, ಅಮ್ಮ ಅಪ್ಪ ಊರಿಂದ ಬರುವಾಗ ಎಷ್ಟೊಂದೆಲ್ಲ ತಗೊಂಡು ಬಂದಿದ್ದಾರೆ ಅಂತ ಹೇಳಿದಾಗ ಒಬ್ರು JS Bhat ಅಂತೇಳಿ ಕಮೆಂಟ್ ಮಾಡಿದ್ರು, ಅಕ್ಕನಿಗೆ ಏನು ತಗೊಂಡು ಬಂದಿಲ್ವಾ ಅಂತೇಳಿ. ಅಕ್ಕನಿಗೆ ಏನು ತರದೇ ಇರ್ತಾರ? ಅಪ್ಪ ಅಮ್ಮ ಅಂದಮೇಲೆ ಎಲ್ಲ ಮಕ್ಕಳು ಅವರಿಗೆ ಒಂದೇ ಅಲ್ವಾ, ಅವರು ಇವರು ಅಂತಿರಲ್ಲ ಅಲ್ವಾ. ನಾವು 5 ಜನ ಮಕ್ಕಳು, ಅಪ್ಪ ಅಮ್ಮನಿಗೆ 5 ಜನ ಮಕ್ಕಳು ಕೂಡ ಒಂದೇ ಥರನೇ. ಅವರಿಗೊಂದು ಇವರಿಗೊಂದು ಅಂತ ಮಾಡೋದಿಲ್ಲ, ಎಲ್ಲರಿಗೂ ಒಂದೇ ಥರ ನೋಡ್ಕೋತಾರೆ. ಅವರು ತಗೊಂಡು ಬಂದಿದ್ರು, ಆದರೆ ಅಕ್ಕನಿಗೆ ತಗೊಂಡು ಬಂದಿರೋದನ್ನ ನಾನು
ಡಂಜೋ ಮಾಡಿಬಿಟ್ಟು ಆಮೇಲೆ ನನಗೆ ತಂದಿರೋದನ್ನು ತೋರಿಸ್ತಾ ಇದ್ದೆ. ಯಾಕೆಂದರೆ ಅಕ್ಕನಿಗೂ ಕೂಡ ತಂದ ತಕ್ಷಣವೇ ಕಳಿಸ್ಬಿಡೋಣ, ಅವಳಿಗೂ ಖುಷಿ ಆಗುತ್ತೆ ಅಂತೇಳಿ ನಾನು ಮೊದಲೇ ಅವಳಿಗೆ ಕಳಿಸ್ಕೊಂಡು ಆಮೇಲೆ ವಿಡಿಯೋ ಮಾಡಿದೆ.
ಮತ್ತು ಅಕ್ಕನಿಗೆ ತಂದಿರೋದನ್ನ ಹೇಳಬೇಕು ಅಂತ ನನಗೆ ಅನಿಸಿಲ್ಲ, ಯಾಕೆ ಅಂತಂದರೆ ಅದು ಅವ್ರ ಮನೆಗೆ ಕಳಿಸಿದ್ದಾಯಿತು, ಮತ್ತು ಅದನ್ನ ಹೇಳೋದೇನಕ್ಕೆ ಅಂತ ಹೇಳೋಕ್ಕೆ ಹೋಗಿರಲಿಲ್ಲ ಅಷ್ಟೇ. ನನಗೆ ಈ ಥರ ಎಲ್ಲ ಕ್ವಶನ್ ಬರುತ್ತೆ ಅಂತೇಳಿ ನಿಜ ಗೊತ್ತಿರಲಿಲ್ಲ. ಅಕ್ಕನಿಗೆ ಕಳಿಸಾದ್ಮೇಲೆ ನಾನು ಆಮೇಲೆ ವಿಡಿಯೋ ಮಾಡಿದ್ದೆ, ಅಕ್ಕ ಬಂದು ಮುಟ್ತು ಅಂತ ಹೇಳಿ ಅಮ್ಮನ ಹತ್ರ ಯಾಕೆ ಇಷ್ಟೊಂದೆಲ್ಲ ಮಾಡ್ಕೊಂಡು ಬಂದೆ ಅಂತ ಅವಳು ಕೂಡ ಕೇಳ್ತಾ ಇದ್ಲು, ಇದೆಲ್ಲ ಯಾಕೆ ತೊಗೊಂಡು ಬಂದೆ ಅಂತೇಳಿ. ಅವಳಿಗೆ ಕಳ್ಸಾದ್ಮೇಲೆ ನನ್ನ ಹತ್ರ ಏನಿದೆಯೋ ಅದನ್ನ ನಾನು ವಿಡಿಯೋ ಮಾಡಿದ್ದೆ. ನಾನು ವಿಡಿಯೋ ನೋಡಿ ಈ ಥರ ಕ್ವಶನ್ ಕೇಳ್ತಾರಲ್ವಾ ಅಂತೇಳಿ ನನಗೆ ಆಮೇಲೆ ಯೋಚನೆ ಬಂತು. ಯಾವುದೇ ತಾಯಿ ತಂದೆಗೂ ಯಾವ ಮಕ್ಕಳಲ್ಲೂ ಭೇದ ಇರಲ್ಲ ಅಲ್ವಾ, ಎಲ್ಲ ಮಕ್ಕಳನ್ನು ಒಂದೇ ಥರ ನೋಡ್ಕೋತಾರೆ. ನಿಮಗೂ ಕೂಡ ಮಕ್ಕಳಿದ್ರೆ ಅನುಭವ ಇರತ್ತೆ ಅಂತ ಅಂದ್ಕೊಂಡಿರ್ತೀನಿ. ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತೇಳೋ ಭಾವನೆ ಬಂದಿರಲ್ಲ ಅಂತ ಅಂದ್ಕೊಳ್ತೀನಿ. ಖಂಡಿತ ಯಾರಿಗೂ ಇರಲ್ಲ. ನಿಮ್ಮ ಮೈಂಡಲ್ಲಿ ಯಾಕೆ ಈ ಥರ ಪ್ರಶ್ನೆ ಬಂತು ಅಂತ ನಂಗೆ ಗೊತ್ತಾಗಿಲ್ಲ. ನಮ್ಮ ಊರ್ ಕಡೆ ಎಲ್ಲ ತುಂಬಾನೇ ಮಳೆ ಆಗ್ತಾ ಇತ್ತು, ಎಲ್ಲ ಕಡೆ ಧರೆ ಕುಸಿತಾ ಇತ್ತು. ಹಾಗೇನೆ ಮಳೆ ಜೋರಾಗಿ ನೀರು ಕೂಡ ಬರ್ತಾ ಇತ್ತು. ಕರೆಂಟ್ ಅಂತೂ ಒಂದು ವಾರಗಳ ಕಾಲ ಕರೆಂಟೇ ಇರಲಿಲ್ಲ ಅಲ್ಲಿ. ತುಂಬಾ ಕಷ್ಟ ಆಗ್ತಾ ಇತ್ತು. ಮಳೆ ನೀರನ್ನ ಹಿಡ್ಕೊಂಡ್ಬಿಟ್ಟೇನೆ ಹಂಡೆಗೆಲ್ಲ ನೀರು ತುಂಬಿಸ್ಕೊಳ್ತಾ ಇದ್ರು. ಅಪ್ಪ ಅಮ್ಮ ಇಬ್ಬರೇ ಇದ್ದಾರೆ, ಏಜ್ ಆದವರು ಇಬ್ಬರೇ ಊರಲ್ಲಿದ್ದು ಈ ತರ ಕಷ್ಟ ಆಗ್ತಾ ಇದ್ರೆ ನಮ್ಗೆ ನೋಡ್ಕೊಂಡು ಸುಮ್ಮನೆ ಇರಕ್ಕಾಗಲ್ಲ ಅಲ್ವಾ, ಬನ್ನಿ ಬನ್ನಿ ಅಂತ ನಾವು ಹೇಳ್ತಾ ಇದ್ವಿ ಅಕ್ಕ ನಾನೆಲ್ಲ. ಅವರು ಬಂದಿರ್ಲಿಲ್ಲ. ಆಮೇಲೆ ಎಷ್ಟೇ ಹೇಳಿದ್ರು ಅವ್ರು ಬರ್ತಾ ಇರ್ಲಿಲ್ಲ. ಅದಕ್ಕೆ ನಾವು ಕಾರ್ ಕಳ್ಸಿದ್ವಿ, ನಮ್ದು ಇನೋವಾ ಕಳ್ಸಿದ್ವಿ. ಊರಲ್ಲಿ ತಮ್ಮನ್ ಕಾರ್ ಇತ್ತು, ಅದರಲ್ಲೇ ಬರ್ತೀವಿ, ಕಾರ್ ಕಳ್ಸೋದು ಬೇಡ ಅಂತ ಹೇಳಿದ್ರು. ಆದರೆ ಅದು ಚಿಕ್ಕ ಕಾರು, ಅದರಲ್ಲಿ ಕೂತ್ಕೊಂಡು ಬರುವ ಕಷ್ಟ ಆಗುತ್ತೆ. ಏಜ್ ಆದವರಿಗೆ ಚಿಕ್ಕ ಕಾರಲ್ಲಿ ಬರುವಾಗ ಕಷ್ಟ ಆಗುತ್ತೆ, ಆಮೇಲೆ ಕಾಲೆಲ್ಲ ಊದ್ಕೊಂಡ್ಬಿಡತ್ತೆ, ಹೀಗೆಲ್ಲ ಆಗತ್ತೆ. ಇದಾದರೆ ಹೈಟ್ ಇರುತ್ತೆ ದೊಡ್ಡ ಕಾರು, ಆರಾಮಾಗಿ ಕೂತ್ಕೊಂಡು ಬರ್ಬೋದು ಅಂತೇಳಿ ನಾವು ಡ್ರೈವರ್ನ ಹಾಕಿ ಕಳಿಸ್ಬಿಟ್ಟು ಕಾರ್ನ ಕಳಿಸಿದ್ವಿ. ನಮ್ಮ ಡ್ರೈವರ್ ಹತ್ರ ಕಾರ್ ಕಳಿಸಿದ್ವಿ ಅಪ್ಪ ಅಮ್ಮನ ಕರ್ಕೊಂಡು ಬರೋದಕ್ಕೆ. ಅದಕ್ಕೆ ಅವರು ಮೊದಲು ನಮ್ಮನೆಗೆ ಬಂದಿರೋದು ಅಷ್ಟೇ, ಇಲ್ಲಾಂದರೆ ನಮ್ಮನೆಗಾಗಲಿ ಅಕ್ಕನ ಮನೆಗಾಗಲಿ ಯಾರ ಮನೆಗಾದರೂ ಹೋಗ್ತಾ ಇದ್ರು. ಹಾಗೇನು ಇರಲಿಲ್ಲ, ನಮ್ಮ ಮನೆಗೆ ಬಂದಿದ್ದು ಅಂತೇನಿರಲಿಲ್ಲ. ಅದೆಲ್ಲ ನಾನು ಹೇಳೋಕ್ಕೆ ಹೋಗಿಲ್ಲ, ಯಾಕೆ ಅದನ್ನೆಲ್ಲ ಹೇಳಬೇಕು, ವಿಡಿಯೋದಲ್ಲಿ ಅದನ್ನೇನು ಹೇಳೋ ಅವಶ್ಯಕತೆ ಇಲ್ಲ ಅಂತೇಳ್ಬಿಟ್ಟು ಹೇಳಿರಲಿಲ್ಲ. ಆದರೆ ನಿಮ್ಮ ಕಮೆಂಟ್ ನೋಡಿ ಹೇಳಬೇಕಾಯಿತು. ಕಮೆಂಟ್ ಮಾಡಿ ಆಮೇಲೆ ಕಮೆಂಟ್ನ ಡಿಲೀಟ್ ಮಾಡಿಬಿಟ್ಟಿದ್ರು. ಆದರೆ ನಾನು ಆಲ್ರೆಡಿ ಅದನ್ನ ನೋಡಿದ್ದೆ, ಅದಕ್ಕೋಸ್ಕರ ನಿಮಗೆ ಇದನ್ನ ಹೇಳಬೇಕಾಯಿತು. ಇಲ್ಲಾಂತಂದರೆ ನಾನು ಹೇಳಕ್ಕೆ ಹೋಗ್ತಿರ್ಲಿಲ್ಲ.
ಅಪ್ಪ ಅಮ್ಮನ ಕರ್ಕೊಂಡು ಬರೋದಕ್ಕೆ ಅಂತೇಳಿ ಡ್ರೈವರ್ ಹೋಗಿದ್ರಲ್ವ ಕಾರ್ ತಕ್ಕೊಂಡು, ಅವರಿಗೆ ಅಮ್ಮನ ಮನೆ ಗೊತ್ತಿರಲಿಲ್ಲ. ಅವರಿಗೆ ಲೊಕೇಶನ್ ಶೇರ್ ಮಾಡಿದ್ವಿ, ಅಲ್ಲಿದ್ದು ಲೊಕೇಶನ್ ಸರಿಯಾದ ಪ್ಲೇಸ್ ತೋರಿಸ್ತಾ ಇರಲಿಲ್ಲ, ಅದು ಮೈಮೆ ಅಂತ ತೋರಿಸ್ತಾ ಇತ್ತಂತೆ. ಹಾಗೆ ಅಲ್ಲಿ ಕರೆಂಟ್ ಇರಲಿಲ್ಲ, ಮೊಬೈಲ್ಗೆ ಚಾರ್ಜ್ ಇರಲಿಲ್ಲ, ಫೋನೆಲ್ಲ ಸರಿ ಇರ್ತಿರ್ಲಿಲ್ವಲ್ಲ, ಅದಕ್ಕೆ ಕಾಲ್ ಮಾಡೋಕ್ಕೆ ಕೂಡ ಆಗಿರಲಿಲ್ಲ ಅವ್ರಿಗೆ. ಹಾಗೆ ಅವರು ಮೈಮೆಗೆ ಹೋದ್ರಂತೆ. ಅಲ್ಲಿ ಹೋಗ್ತಾ ಇದ್ದಂಗೆ ಅಲ್ಲಿ ತುಂಬ ಗುಡ್ಡ ಕುಸಿತಾ ಇತ್ತಂತೆ. ಸ್ವಲ್ಪ ಹಿಂದೆನೇ ಯಾರೋ ಒಬ್ಬರು ಸಿಕ್ಕಿದ್ರು ಅಂತ ಹೇಳಿದ್ರು. ಸಿಕ್ಬಿಟ್ಟು ಅಲ್ಲಿ ಹೋಗಬೇಡಿ, ಅಲ್ಲಿರೋ ಜನರೆಲ್ಲ ಬೇರೆ ಕಡೆ ಹೋಗ್ಬಿಟ್ಟಿದ್ದಾರೆ, ವಾಪಸ್ ಹೋಗ್ಬಿಡಿ, ಮತ್ತು ಮುಂದೆ ಊರಿಲ್ಲ, ಇಲ್ಲೆಲ್ಲ ಗುಡ್ಡ ಕುಸಿತ ತುಂಬ ಆಗ್ತಾ ಇದೆ ಅಂತ ಹೇಳಿದ್ರಂತೆ. ಹಾಗೆ ಡ್ರೈವರ್ ಭಯ ಪಟ್ಬಿಟ್ಟು ಗಾಡಿ ತಿರ್ಸ್ಕೊಂಡು ಹೊರಡುವಾಗ ಸರಿಯಾಗಿ ಅಲ್ಲಿ ಗುಡ್ಡ ಕುಸಿತಂತೆ ಅವರು ಹೇಳ್ತಾಯಿದ್ರು. ಅವರು ನಮ್ಮೂರ ಕಡೆ ನೋಡಿರಲಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅವ್ರು ಬಂದ ತಕ್ಷಣ ಕೇಳಿದೆ, ನಮ್ಮೂರು ಹೇಗಿದೆ, ಚೆನ್ನಾಗಿದೆಯಾ, ನೋಡ್ಕೊಂಡು ಬಂದ್ರಾ ಅಂತ ಕೇಳಿದೆ. ಆವಾಗ ಅವ್ರು ಹೇಳಿದ್ರು, ಮೇಡಮ್ ನಿಮ್ಮೂರಿಗೆ ಹೋಗಿ ತುಂಬಾ ಭಯ ಆಗೋಯ್ತು, ಮೊದಲೇ ಟಿವಿಲೆಲ್ಲ ನೋಡಿದ್ದೆ ಅಂಕೋಲ ಎಲ್ಲ ಗುಡ್ಡ ಕುಸಿತ ಆಗಿರೋದನ್ನ, ಎಷ್ಟೋ ಜನ ಸತ್ತಿರೋದನ್ನೆಲ್ಲ ನೋಡಿದ್ದೆ. ಅಲ್ಲಿ ಹೋದಾಗಲೂ ಕೂಡ ನನ್ನ ಕಣ್ಣೆದುರಿಗೇ ಗುಡ್ಡ ಕುಸಿತ ಆಗೋಯ್ತು, ತುಂಬಾ ಭಯ ಆಯಿತು ನನಗೆ. ಲೊಕೇಶನ್ ಕೂಡ ಸರಿಯಾಗಿರಲಿಲ್ಲ, ಹಾಗೆ ಅಲ್ಲಿ ಮೊಬೈಲ್ ಕೂಡ ತಾಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಗೋಯ್ತು. ದೇವರಾಗೆ ಯಾರೋ ಒಬ್ಬರು ಬಂದು ಆ ಕಡೆ ಹೋಗಬೇಡಿ ಅಂತ ಹೇಳಿದ್ರು, ದೇವರೇ ಕಳಿಸ್ದ ಅಂತ ಅನಿಸುತ್ತೆ. ಅದಕ್ಕೆ ನಾನು ಬದುಕುಳ್ದೇ ಇಲ್ಲ ಅಂದರೆ ನನ್ನ ಹೆಂಡತಿ ಮಕ್ಕಳ ಗತಿ ಏನಾಗ್ತಿತ್ತು ಅಂತೆಲ್ಲ ಹೇಳಿದ್ರು. ಅವ್ರ ಮಾತು ಕೇಳಿ ತುಂಬ ಪಾಪ ಅನಿಸ್ತು ನನಗೆ. ಈ ಸರಿ ಅಂತೂ ಎಲ್ಲಿ ನೋಡಿದ್ರೂ ತುಂಬಾ ಮಳೆ, ಎಷ್ಟೊಂದು ಅನಾಹುತಗಳಾಗೋಯ್ತು. ಇದನ್ನೆಲ್ಲ ಟಿವಿಲಿ ನೋಡಿ ನೋಡಿ ತುಂಬ ಬೇಜಾರಾಗ್ಬಿಡ್ತು ಮಾತ್ರ. ಎಲ್ಲಿ ನೋಡಿದ್ರು ಅಲ್ಲಿ ಸಾವು, ಹಾಗೆ ನೀರು ತುಂಬಿಕೊಂಡಿದೆ, ಎಷ್ಟೋ ಜನ ಸತ್ತರು, ಹಾಗೆ ಎಷ್ಟೋ ಪ್ರಾಣಿಗಳು ಕೂಡ ಸತ್ತೋಯ್ತು. ಇದನ್ನೆಲ್ಲ ನೋಡಿದಾಗ ಮನಸ್ಸಿಗೆ ಒಂಥರ ತುಂಬ ನೋವಾಗುತ್ತೆ, ದೇವರಿಗೆ ಕರುಣೆನೇ ಇಲ್ವಾ ಅಂತ ಅನಿಸುತ್ತೆ.
ಹಾಗೆ ಮಾತಾಡ್ತಾ ಮಾತಾಡ್ತಾ ಮಂಗಳೂರು ಸೌತೆಕಾಯಿ ಕಟ್ ಮಾಡಿದ್ದು ಆಯಿತು. ಅಮ್ಮ ಇಲ್ಲಿ ಕಡುಬು ಕೂಡ ಮಾಡಿದ್ರು. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಅದರಲ್ಲೂ ಈ ಮಳೆಗಾಲದಲ್ಲಿ ಅರಿಶಿನ ಕೀಳೆ ಎಲ್ಲ ಆಗಿರುತ್ತಲ್ವ, ಅದರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಪರಿಮಳ ಗಮ್ ಅಂತಿರುತ್ತೆ ನೋಡಿ. ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಒಳ್ಳೆ ಉದುರು ಉದುರಾಗಿ ಬಂದಿದೆ. ಸಖತ್ತಾಗಿರುತ್ತೆ ಮಾತ್ರ ತಿನ್ನೋದಕ್ಕೆ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.